ಮೇಡಮ್ ಈಗ ಬರುತ್ತೆ ಬರುತ್ತೆ ನೋಡಿ. ನಮಸ್ಕಾರ ವಿದ್ಯಾರ್ಥಿಗಳೇ. ಆಡಿಯೋ ಕ್ಲಿಯರ್ ಇದೆನಾ? ಆಡಿಯೋ ಕ್ಲಿಯರ್ ಇದೆನಾ? ಜಸ್ಟ್ ನೋಡಿ, ಇದು ಜಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೀವು ವಾಯ್ಸ್ ಬ್ರೇಕ್ ಆಗ್ತಿದೆ, ವಾಯ್ಸ್ ಎಕೋ ಆಗ್ತಿದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಟೆಸ್ಟ್ ಮಾಡಲಿಕ್ಕೆ ಮಾತ್ರ ಇದು ಮಾಡ್ತಾ ಇದ್ದೀವಿ. ಸೊ ಮತ್ತೆ ಸಾಯಂಕಾಲ 5 ಗಂಟೆಗೆ ಕ್ಲಾಸ್ ಅಂತ ತೆಗೆದುಕೊಳ್ತೀನಿ. ನೋಡಿ, ಇದು ಜಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೀವು ವಾಯ್ಸ್ ಬ್ರೇಕ್ ಆಗ್ತಿದೆ, ವಾಯ್ಸ್ ಎಕೋ ಆಗ್ತಿದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಟೆಸ್ಟ್ ಮಾಡ್ತಾ ಇದ್ದೀವಿ. ಟೆಸ್ಟ್ ಮಾಡ್ಲಿಕ್ಕೆ ಮಾತ್ರ ಇದು ಮಾಡ್ತಾ ಇದ್ದೀವಿ. ಸೊ ಮತ್ತೆ ಸಾಯಂಕಾಲ 5 ಗಂಟೆಗೆ ಕ್ಲಾಸ್ ಅಂತ ತೆಗೆದುಕೊಳ್ತೀನಿ. ನೋಡಿ, ಇದು ಜಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೀವು ವಾಯ್ಸ್ ಎಕೋ ಆಗ್ತಿದೆ. ಎರಡೆರಡು ಸರಿ ಕೇಳಿಸ್ತಾ ಇದೀನಾ? ಒಂಚೂರು ಅಲ್ಲೇ ಕಮೆಂಟ್ ಬಾಕ್ಸಲ್ಲಿ ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಅವ್ರು ಒಂಚೂರು ನನಗೆ ಇಂಟಿಮೇಷನ್ ಮಾಡಿ. ಎರಡೆರಡು ಸಾರಿ ಕೇಳಿಸ್ತಾ ಇದ್ದೀನ ವಾಯ್ಸು? ಕ್ಲಾಸ್ ಸರ್ ಸಾಯಂಕಾಲ 5:30ಗೆ ಇರುತ್ತೆ. ಸೊ ಡೈಲಿ 9 ಗಂಟೆಗೆ ಇರುತ್ತೆ, ಬಟ್ ಇವತ್ತು 5:30 ತಗೋತಾ ಇದ್ದೀನಿ ಕೆಲವು ವೈಯಕ್ತಿಕ ಕಾರಣಾಂತರಗಳಿಂದ. ಸೊ 9 ಗಂಟೆಗೆ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ತರಗತಿಯನ್ನು ಸಂಜೆ 5 ಗಂಟೆಗೆ ತೆಗೆದುಕೊಳ್ಳಿ. ಡೈಲಿ ನೈಟ್ 9 ಗಂಟೆಗೆ ತೆಗೆದುಕೊಳ್ತಾ ಇದೆ ಡೈಲಿ, ಬಟ್ ಇವತ್ತು 5:30ಗೆ ಶಾರ್ಪ್ 5:30ಗೆ ಕ್ಲಾಸನ್ನು ತೆಗೆದುಕೊಳ್ತೀನಿ. ಸೊ ಅದೇ ಸುದ್ದಿಯಲ್ಲಿರ್ತಕ್ಕಂತಹ ಸ್ಥಳಗಳೇನುವಂಥ ಒಂದು ವಿಚಾರದ ಮೇಲೆ, ಟಾಪಿಕ್ ಮೇಲೆ ಚರ್ಚೆ ಮಾಡ್ತೀನಿ. ಯಾವುದೇ ರೀತಿಯಾದ ಎಕೋ ಅಂತ ಅನಿಸ್ತಾ ಇಲ್ಲ ಅಲ್ವಾ? ಕ್ಲಿಯರ್ ಇದೆನಾ? ಕ್ಲಿಯರ್ ಇದೆನಾ? ಸೊ ಟೆಸ್ಟ್ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ, ನೋಡೋಣ. ನೋಡಿ, ನಿನ್ನೆ ಯಾರ್ಯಾರು ಕ್ಲಾಸಿಗೆ ಜಾಯ್ನ್ ಆಗಿರಲಿಲ್ಲ, ಸೊ ಅವ್ರು ಇವೆಲ್ಲ ನೀವು ಸ್ಲೈಡ್ಸನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಳ್ರಿ ಅಥವಾ ಇದನ್ನಾದರೂ ರಿಕಗ್ನೈಸ್ ಆದರೂ ಮಾಡಿರಿ. ನಿನ್ನೆ ತರಗತಿಯಲ್ಲಿ ನಾನು ಸಬೀನಿ ಅಥವಾ ಸಾಬಿ ಅನ್ನುವಂಥ ನದಿಯ ಬಗ್ಗೆ ಚರ್ಚೆ ಮಾಡಿದ್ದೆ. ಈ ಒಂದು ನದಿ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರಲಿಕ್ಕಿಲ್ಲ ಅಂತ ಭಾವಿಸ್ತೀನಿ. ಸಹಿಬಿ ಅಥವಾ ಸಾಬಿ ಅನ್ನುವಂಥ ನದಿಯ ವಿಶೇಷತೆ ಏನು ಗೊತ್ತಾ? ಇದು ಇತ್ತೀಚೆಗೆ Indian National Trust for Art and Culture Heritage ಅಂತಕ್ಕಂಥ ಒಂದು ಸಂಸ್ಥೆ ಈ ನದಿಯ ಹರಿವನ್ನು ಪತ್ತೆ ಮಾಡಿದಿರಿ. ಓಕೆನಾ? 10 ನಿಮಿಷ, ಜಸ್ಟ್ ಒಂದು 10 ನಿಮಿಷ ನಾನು ಇದನ್ನೇ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ.
10 ನಿಮಿಷಗಳ ಕಾಲ ಇದನ್ನು ಎಕ್ಸ್ಪ್ಲೇಷನ್ ಮಾಡ್ತೀನಿ, ಏನು ತೊಂದರೆ ಬೇಡ, ಓಕೆನಾ? 10 ಮಿನಿಟ್ಸ್ ಇದನ್ನು ಚರ್ಚೆ ಮಾಡ್ತೀನಿ. ಇವಾಗ ಸುಮಾರು 8 ಜನ ಕ್ಲಾಸಿಗೆ ಜಾಯ್ನ್ ಆಗಿದ್ದೀರಾ, ನಿಮಗೋಸ್ಕರ ನಾನು ಏನು ಮಾಡ್ತೀನಿ, ನಿನ್ನೆ ಚರ್ಚೆ ಮಾಡಿರ್ತಕ್ಕಂಥ ಟಾಪಿಕ್ ಇವಾಗ ಗ್ಲಾನ್ಸ್ ಮಾಡೋಣ, ಓಕೆನಾ? ರೆಡಿ ಇದ್ದೀರಾ ಎಲ್ಲರೂ? ಯಾರ್ಯಾರು ಜಾಯ್ನ್ ಆಗಿದ್ರೆ ಅವ್ರಿಗೆಲ್ಲರಿಗೂ ಈಗೇನು ಮಾಡೋಣ, ಜಸ್ಟ್ ಇದು ನಿನ್ನೆ ತರಗತಿಯಲ್ಲಿ ಡಿಸ್ಕಸ್ ಮಾಡಿದ್ರೆ ಗ್ಲಾನ್ಸ್ ಮಾಡ್ತೀನಿ. ನಮಗೂ ಟೆಸ್ಟ್ ಮಾಡ್ದಂಗೆ ಆಗುತ್ತೆ, ನಿಮಗೂ ಇನ್ಫಾರ್ಮೇಷನ್ ಸಿಕ್ಕಂಗೆ ಆಗ್ತದೆ. ಎಸ್, ಸಾಬಿ ಅಥವಾ ಸಹಿಬಿ ಅನ್ನುವಂಥ ನದಿ. ಸೊ ಈ ಒಂದು ನದಿ ರಾಜಸ್ಥಾನದಲ್ಲಿ ಹುಟ್ಟಿ ಹರಿಯಾಣ ಮತ್ತು ದೆಹಲಿ ಮುಖಾಂತರ ಹರಿದು ಹೋಗುತ್ತದೆ. ಪ್ರಾಚೀನ ಕಾಲದಲ್ಲಿ ಈ ಒಂದು ನದಿಯನ್ನು ದುಷಾದ್ವತಿ ಎಂದು ಕರೆಯುತ್ತಿದ್ದರು. ದುಷಾದ್ವತಿ ಎಂದು ಕರೆಯುತ್ತಿದ್ದರು. ಯಾವ ಕಾಲದಲ್ಲಿ? ಪ್ರಾಚೀನ ಕಾಲದಲ್ಲಿ ದುಷಾದ್ವತಿ ಎಂದು ಕರೆಯುತ್ತಿದ್ದರು. ಸೊ ಅಷ್ಟೇ ಅಲ್ಲದೆ ಈ ಒಂದು ನದಿ ಯಮುನಾ ನದಿಯ ಉಪನದಿ. ನೋಡ್ರಿ, ಯಮುನಾ ನದಿ ಗಂಗಾ ನದಿಯ ಉಪನದಿ, ಗಂಗಾ ನದಿಯ ಉಪನದಿ ಯಮುನಾ ನದಿ, ಯಮುನಾ ನದಿಯ ಉಪನದಿ ಸಹಿಬಿ ನದಿ. ತಂದೆ ನೋಡ್ರಿ, ತಾಯಿ ಮಗಳು ಮೊಮ್ಮಗಳು, ಗಂಗೆ ಗಂಗೆಯ ಮಗಳು ಸಹಿಬಿ, ಗಂಗೆಯ ಮಗಳು ಯಮುನಾ, ಯಮುನಳ ಮಗಳು ಸಾಬಿ ಅಥವಾ ಸಹಿಬಿ ಅನ್ನುವಂಥ ನದಿ. ವಾಯ್ಸ್ ಕ್ಲಿಯರ್ ಇದಲ್ವಾ? ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ, ವಾಯ್ಸ್ ಕ್ಲಿಯರ್ ಇದಲ್ವಾ? ಓಕೆನಾ? ಗಂಗಾಳ ಮಗಳು ಯಾರು? ಯಮುನಾ, ಯಮುನಾಳ ಮಗಳು ಸಾಬಿ, ಈ ಒಂದು ನದಿ. ಸೊ ಅಷ್ಟಲ್ಲದೆ ಈ ಒಂದು ನದಿಗಿರ್ತಕ್ಕಂತಹ ಉಪನದಿಗಳಂತ ಬಂದಾಗ ಸೋಟಾ ಎನ್ನುವಂತಹ ನದಿ, ಮೊನ್ನೆ ನಿಮಗೆ PDO ಅಲ್ಲಿ ಸೋನ್ ಎನ್ನುವಂಥ ಒಂದು ನದಿ ಕೊಟ್ಟಿದ್ದ, ಸೋಟಾ ಎನ್ನುವಂಥ ನದಿ ಇದರ ನದಿ ಉಪನದಿ ಆಗ್ತದ. ಮತ್ತು ಕೋಟಾ ಸ್ಕೀಮ್ ಡ್ರೈನ್ ನದಿ ಎನ್ನುವಂಥದ್ದು ಈ ಒಂದು ನದಿಯ ಉಪನದಿ. ಕೃಷ್ಣಾವತಿ ಎನ್ನುವಂಥದ್ದು ಸಹ ಈ ಒಂದು ನದಿ ಉಪನದಿ ಆಗ್ತದ. ಇಂದೋರಿ ಎನ್ನುವಂಥ ನದಿ ನೋಡ್ರಿ, ಇಂದೋರ್ ರಾ ವ್ಯಂಜನ ಮಾಡಿದ್ರೆ ಇಂದೋರ್ ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಒಂದು ನಗರ ಇಂದೋರ್, ಇದು ಇಂದೋರಿ, ಇಂದೋರಿ ಎನ್ನುವಂಥ ನದಿ. ದೋಹಾನ್ ಎನ್ನುವಂತಹ ನದಿ ಈ ಒಂದು ಸೋಹಾನ ಸಾಯಿಬಿ ಎನ್ನುವಂಥ ನದಿಯ ಉಪನದಿ. ಸೊ ಅಷ್ಟಲ್ಲದೆ ಸಾಬಿ ಎನ್ನುವಂಥ ನದಿಯ ಜಲಮೂಲಗಳಂತ ಬಂದಾಗ ನೋಡಿ, ಸಾಹಿಬಿ ಎನ್ನುವಂಥ ನದಿಯ ಜಲಮೂಲಗಳು ಮಸಾನಿ ಬ್ಯಾರೇಜ್ ಮತ್ತು ನಜಾಬ್ಗಢ ಸರೋವರದ ಮುಖಾಂತರ ಈ ಒಂದು ನದಿಗೆ ಏನಾಗ್ತದ, ಜಲಮೂಲ ಬರ್ತದಂತಕ್ಕಂಥ ನೋಡ್ತಾ ಹೋಗ್ತೀವಿ. ಸೊ ಅಷ್ಟೇ ಅಲ್ಲದೆ ಈ ನದಿಗಿರ್ತಕ್ಕಂಥ ಸೇತುವೆಗಳು, ಸಾಯಿಬಿ ನದಿಯ ಮೇಲಿರ್ತಕ್ಕಂಥ ಸೇತುವೆಗಳಂತ ಬಂದಾಗ ಮಸಾನಿ ಸೇತುವೆ ಆಗಿರ್ಬೋದು, ಸೋಡಾವಾಸ್ ಸೇತುವೆ. ನೋಡಿ, ಮಸಾನಿ ಸೇತುವೆ ಅಂತಕ್ಕಂಥದ್ದು SH state highway 14 ಮೇಲೆ ನಿರ್ಮಾಣ ಮಾಡಲಾಗಿದೆ. ಮಸಾನಿ ಸೇತುವೆ ಮೇಲೆ ಹಾದು ಹೋದ ರಸ್ತೆ ಯಾವುದಂತಂದ್ರೆ SH 14. Next ಸೋಡಾವಾಸ್ ಸೇತುವೆ, ಇದು SH 52. Rewari Azal ಸೇತುವೆ, ಆಜಾಕ್ರಾ ಸೇತುವೆ, ಇದು ರೈಲ್ವೆ ಮಾರ್ಗ, ಪಚೌಡಿ ರೈಲ್ವೆ ಮಾರ್ಗ ಮತ್ತು ನಂಗಲ್ ಪಟಾಣಿ ಎನ್ನುವಂತಹ ಸೇತುವೆ. ಸೊ this is also ಯಾವ ನದಿ? ಸಾಬಿ ರಿವರ್ ಅಂತ ನಾವು ನೋಡ್ತಾ ಹೋಗ್ತೀವಿ, ಓಕೆನಾ? ಇದು ಸಾಬಿ ನದಿಗೆ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟು ನಿಗ್ರೋ ಅಥವಾ ರಿಯೋ ನಿಗ್ರೋ ಎನ್ನುವಂಥ ನದಿಯ ಬಗ್ಗೆ ನಿನ್ನೆ ಕ್ಲಾಸಲ್ಲಿ ಚರ್ಚೆ ಮಾಡಿದ್ದೆ. ನೋಡ್ರಿ, ಎಷ್ಟು ಭಾಳ ಚಂದ ಅದ. ರಿಯೋ ನಿಗ್ರೋ ಎನ್ನುವಂಥ ನದಿ ಅಮೆಜಾನ್ ನದಿಯ ಉಪನದಿ. ಸರ ಪ್ರೆಸೆಂಟ್ ಯಾವ ಒಂದು ಕಾರಣಗಳಿಂದ ಈ ಒಂದು ನದಿ ಸುದ್ದಿಯಲ್ಲಿದೆ ಅಂತ ಬಂದಾಗ ಸುಮಾರು 122 ವರ್ಷಗಳ ನೋಡ್ರಿ, ಸುಮಾರು 122 ವರ್ಷಗಳ ನಂತರ ಈ ಒಂದು ರಿಯೋ ನಿಗ್ರೋ ಎನ್ನುವಂತಹ ನದಿಯ ನೀರಿನ ಮಟ್ಟ ಕಡಿಮೆ ತಲುಪಿದೆ. ಅತ್ಯಂತ ಕಡಿಮೆ ನೀರಿನ ಮಟ್ಟವನ್ನು ತಲುಪಿದೆ ಅಂತೇಳಿ ಏನಾಗ್ತದೆ, ಒಂದು ವರದಿ ಬರ್ತದ. ಎಷ್ಟು ವರ್ಷಗಳ ನಂತರ? ಸುಮಾರು 122 ವರ್ಷಗಳ ನಂತರ ಈ ಒಂದು ನದಿಯ ನೀರಿನ ಮಟ್ಟ ಕಡಿಮೆಯಾಗಿದೆ ಅಂತಕ್ಕಂಥ ಒಂದು ವರದಿಯನ್ನ ಬ್ರೆಜಿಲ್ ದೇಶದ ವೈಜ್ಞಾನಿಕ ಸಂಸ್ಥೆ ತಿಳಿಸ್ತಾ ಹೋಗ್ತದ. ಈ ಒಂದು ವರದಿಯ ಅನ್ವಯ ಸೊ ಪ್ರೆಸೆಂಟ್ ಏನಾಗಿದೆ ಅಂತ ಬಂದಾಗ ಈ ರಿಯೋ ನಿಗ್ರೋ ಎನ್ನುವಂಥ ಒಂದು ನದಿ ಸೊ ಏನಾಗಿದೆ ಅಂತ ಬಂದಾಗ ಸುದ್ದಿಯಲ್ಲಿದೆ. ಮತ್ತು ರಿಯೋ ಡಿ ಜನೈರೋ ಅಂತ ಬರ್ತದ್ರಿ. ಆ ರಿಯೋ ಡಿ ಜೈನರ್ ಅಂತಕ್ಕಂಥದ್ದು ವಿಶ್ವದ ಅತಿ ದೊಡ್ಡ ಕಾಫಿ ಬಂದರು Rio de Janeiro, this is Rio Negro ಎನ್ನುವಂಥ ನದಿ. ಓಕೆನಾ? ಈ ನಿಗ್ರೋ ಎನ್ನುವಂಥ ನದಿ ಅಮೆಜಾನ್ ನದಿಯ ಉಪನದಿಯಾಗಿದ್ದು ಬ್ರೆಜಿಲ್ ದೇಶದ ಮಾನೌಸ್ ಎಂಬಲ್ಲಿ ಏನ್ ಮಾಡ್ತದ್ರಿ, ಅಮೆಜಾನ್ ನದಿಯನ್ನು ಸಂಗಮವಾಗ್ತದ. ಇಲ್ಲಿ ಸಂಗಮ ಅಂದ್ರೆ ನದಿಗಳನ್ನ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಸಂಗಮ ಎನ್ನುವಂಥ ಟಾಪಿಕ್ ಬರ್ತಾ ಹೋಗ್ತದ. ಸಂಗಮವೆಂದ್ರೆ ಒಂದು ನದಿ ಇನ್ನೊಂದು ನದಿಯನ್ನ ಸೇರುವ ಸ್ಥಳ ಸಂಗಮ. ಮತ್ತು ಗಣೇಶ ಅಭಿನಯದ ಚಿತ್ರ ಅಲ್ರಿ, ಗೋಲ್ಡನ್ ಸರ್ ಗಣೇಶ ಅಭಿನಯದ ಚಿತ್ರ ಅಲ್ಲ ಸಂಗಮ. ಇಲ್ಲಿ ನಮ್ಮ ಸಂಗಮ ಯಾವುದು? ಬ್ರೆಜಿಲ್ ಮತ್ತು ಬ್ರೆಜಿಲ್ ದೇಶದ ಮಾನೌಸ್ ಎನ್ನುವಂತಹ ಸ್ಥಳದಲ್ಲಿ ರಿಯೋ ನಿಗ್ರೋ ಮತ್ತು ಅಮೆಜಾನ್ ನದಿ ಸಂಪರ್ಕವಾಗ್ತವ. ಸೊ ಈ ನದಿ ರಿಯೋ ನಿಗ್ರೋ ನದಿ ಅಮೆಜಾನ್ ನದಿಯನ್ನ ಮಾನೌಸ್, ಬ್ರೆಜಿಲ್ ದೇಶದ ಮಾನೌಸ್ ಎನ್ನುವಂಥ ಸ್ಥಳದಲ್ಲಿ ಸೇರ್ಪಡೆಗೊಂಡು ಸೊ ಮುಂದೆ ಈ ನದಿ ಅಮೆಜಾನ್ ನದಿ ಅಂತೇಳಿ ಏನಾಗ್ತದ ಮುಂದುವರಿತದೆ ಅಂತಕ್ಕಂಥದ್ದು. ಸೊ ಅಷ್ಟೇ ಅಲ್ಲದೆ ಈ ಒಂದು ರಿಯೋ ನಿಗ್ರೋ ನದಿಯ ವಿಶೇಷತೆ ಅಂದರೆ ಅತಿ ದೊಡ್ಡ ಕಪ್ಪು ನೀರಿನ ಉಪನದಿ. ಏನು ಸರ ಈ ನೀರು ಏನು ಈ ಒಂದು ನದಿಯಲ್ಲಿ ಹೋಗ್ತಕ್ಕಂಥ ಹರಿಯುತ್ತಕ್ಕಂಥ ನೀರೇನು ಕಪ್ಪು ಬಣ್ಣದಲ್ಲಿ ಇರುತ್ತದೆಯೇ? ಇಲ್ಲ ದೇವರುಗಳೇ, ಈ ಒಂದು ನದಿಯ ನೀರು ಯಾವುದೇ ರೀತಿಯಾದ ಕಪ್ಪು ಬಣ್ಣದಲ್ಲಿ ಇರುವುದಿಲ್ಲ. ಆದರೆ ಈ ಒಂದು ನದಿ ಕಪ್ಪು ಬಂಡೆಗಳ ಮುಖಾಂತರ ಹರಿವು ದೂರುವುದರಿಂದ ಕಪ್ಪು ಬಣ್ಣದಲ್ಲಿ ಕಾಣ್ತಾ ಹೋಗ್ತದ. ಈ ನದಿ ಕಪ್ಪು ಬಂಡೆಗಳ ಮುಖಾಂತರ ಹರಿದು ಬರೋದ್ರಿಂದ ನೀರಿನ ಭಾಗಾಂಶ ಏನಾಗ್ತದ, ಕಪ್ಪು ಬಣ್ಣದಲ್ಲಿ ಕಾಣ್ತಾ ಹೋಗ್ತದ. ಅಷ್ಟೇ ಅಲ್ಲದೆ ಈ ಒಂದು ನದಿಯಲ್ಲಿರ್ತಕ್ಕಂಥ ಕೆಸರು, ಬಹುತೇಕ ಕೆಸರು ಕಪ್ಪು ಬಣ್ಣದಲ್ಲಿಂದು ಪ್ರತಿಬಿಂಬಿಸೋದ್ರಿಂದ, ಕಪ್ಪು ಬಣ್ಣದಲ್ಲಿ ಪ್ರತಿಬಿಂಬಿಸುವುದರಿಂದ ಸೊ ಈ ನದಿಯ ನೀರು ಕಪ್ಪು ಬಣ್ಣದಲ್ಲಿ ಕಾಣ್ತಾ ಹೋಗ್ತದ. ಸೊ ಹಾಗಾಗಿ ಪ್ರಪಂಚದಲ್ಲಿರ್ತಕ್ಕಂತಹ ಅತಿ ದೊಡ್ಡ ಕಪ್ಪು ನೀರಿನ ನದಿ ಅಂತ ಬಂದರೆ ರಿಯೋ ನಿಗ್ರೋ ನದಿ ಅಂತ ಹೇಳ್ತಾ ಹೋಗ್ತೀವಿ. ಸೊ ಅಷ್ಟೇ ಅಲ್ಲದೆ ರಿಯೋ ನಿಗ್ರೋ ಎನ್ನುವಂಥ ನದಿಯ ಇನ್ನೊಂದು ವಿಶೇಷತೆ ಅಂತಂದು ಬಂದರೆ ಭೂಮಿಯ ಮೇಲಿರ್ತಕ್ಕಂಥ ಶುದ್ಧ ನದಿಗಳಲ್ಲಿ ಇದು ಒಂದು, ಭೂಮಿಯ ಮೇಲಿರುವ ಶುದ್ಧ ನದಿಗಳಲ್ಲಿ ಇದು ಒಂದು ನಾವು ನೋಡ್ತಾ ಹೋಗ್ತೀವಿ. ಇದು ಮತ್ತೆ ನಮಗೆ ವಿಶೇಷವಾಗಿ ಈ ಒಂದು ನದಿ ಅನ್ವಯ ನೋಡ್ರಿ, ಕಪ್ಪು ನದಿ ಅಂತ ಕರಿತಾ ಹೋಗ್ತೀವಿ. ಕರ್ನಾಟಕದಲ್ಲಿ ಸಹ ಒಂದು ನದಿಯನ್ನು ಕಪ್ಪು ಕಾಳಿ ಎಂದು ಕರೆಯುತ್ತಾರೆ. ಸರ್ ಯಾವ ನದಿ ಅದು? ಕರ್ನಾಟಕದಲ್ಲಿ ಕಾಳಿ ನದಿಯನ್ನು ಕಪ್ಪು ಕಾಳಿ ಎಂದು ಕರೆಯುತ್ತಾರೆ. ಯಾವ ಒಂದು ಕಾರಣದಿಂದಾಗಿ ಅದನ್ನು ಕಾಳಿ ನದಿಯನ್ನು ಕಪ್ಪು ಕಾಳಿ ಎಂದು ಕರೀತಾರೆ ಅಂತ ಬಂದಾಗ ಕಪ್ಪು ಬಂಡೆಗಳ ಮುಖಾಂತರ ಹರಿದು ಬರುವುದರಿಂದ ಕಪ್ಪು ಕಾಳಿ, ರಭಸವಾಗಿ ಹರಿಯುವುದರಿಂದ ಉಗ್ರ ಕಾಳಿ ಅಂತ ಕರಿತಾ ಹೋಗ್ತಾರೆ. ಈ ಕಾಳಿ ಎನ್ನುವಂಥ ನದಿ ಉತ್ತರ ಕನ್ನಡ ಜಿಲ್ಲೆಯ ಡಿಗ್ಗಿ ಎಂಬಲ್ಲಿ ಉಗಮವಾಗಿ ಸೊ ಕಾರವಾರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರ್ತಾ ಹೋಗ್ತದ. ಕಾಳಿ ನದಿಗೆ ಲಾಲ್ಗುಳಿ ಜಲಪಾತ, ಸೂಪಾ ಅಣೆಕಟ್ಟು ಕಾಳಿ ನದಿಗೆ ನಿರ್ಮಾಣ. ಕರ್ನಾಟಕದ ಅತಿ ಎತ್ತರವಾದ ಅಣೆಕಟ್ಟು ಯಾವುದಂದ್ರೆ ಸೂಪಾ ಅಣೆಕಟ್ಟು, ಸುಮಾರು 261 ಮೀಟರ್ ಹತ್ರ ಇದೆ.
ಓಕೆನಾ? ಈ ಕಾಳಿ ನದಿ ಎಡದಂಡೆಯ ಮೇಲೆ ಕೈಗಾ ಅಣುಸ್ಥಾವರ ಕರ್ನಾಟಕ ಇರ್ತಕ್ಕಂಥ ಏಕೈಕ ಅಣುಸ್ಥಾವರ. ಭಾರತದ ಮೊದಲ ಅಣುಸ್ಥಾವರ ಅಂತ ಬಂದಾಗ ತಾರಾಪುರ ಅಣುಸ್ಥಾವರ 1969 ಅಕ್ಟೋಬರ್ ತಿಂಗಳಲ್ಲಿ ಸ್ಥಾಪನೆ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ. ಉತ್ತರ ಭಾರತದ ಮೊದಲ ಅಣುಸ್ಥಾವರ ಅಂತ ಬಂದಾಗ, ಪರಮಾಣು ವಿದ್ಯುತ್ ಅಣುಸ್ಥಾವರ ಅಂತ ಬಂದಾಗ ಗೋರಖ್ಪುರ ಎನ್ನುವಂಥ ಒಂದು ಪ್ರದೇಶದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಅಷ್ಟೇ ಅಲ್ಲದೆ ಈ ಕಾಳಿ ನದಿಯು ದಾಂಡೇಲಿ ವನ್ಯಜೀವಿಧಾಮ ಆಗಿರ್ಬೋದು, ಅಣಶಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಕಾಳಿ ಟೈಗರ್ ರಿಸರ್ವ್ ಮುಖಾಂತರ ಹರಿದು ಹೋಗಿದೆ. ಈ ಒಂದು ಅರಣ್ಯ ಪ್ರದೇಶದಲ್ಲಿ ಹರಿದು ಹೋಗಿದೆ ಅಂತ ನೋಡ್ತಾ ಹೋಗ್ತೀವಿ. ಸೊ ಪ್ರಮುಖವಾಗಿ ಕಾಳಿ ಎನ್ನುವಂತಹ ನದಿ ಬೇರೆ, ಇಲ್ಲಿ ನೋಟ್ ಅಂತ ಮತ್ತೊಂದು ನದಿ ಕೊಟ್ಟಿದ್ದೀನಿ, ಮಹಾಕಾಳಿ ಎನ್ನುವಂಥ ನದಿ ಬೇರೆ. ಸರ, ಕಾಳಿ ನದಿಗೂ ಮಹಾಕಾಳಿ ನದಿಗೆ ಏನು ವ್ಯತ್ಯಾಸ ಸರ? ಏನು ವ್ಯತ್ಯಾಸ? ಕಾಳಿ ನದಿ ಕರ್ನಾಟಕದಲ್ಲಿ ಹರಿಯುತ್ತದೆ, ಮಹಾಕಾಳಿ ಉತ್ತರಾಖಂಡ ರಾಜ್ಯದಲ್ಲಿ ಹರಿಯುತ್ತದೆ ರೀ. ಎಕ್ಸಾಮಲ್ಲಿ ಕೊಟ್ಟಿರ್ತಾನೆ ಪ್ರಶ್ನೆ, ಮಹಾಕಾಳಿ ನದಿ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸಂಬಂಧಪಟ್ಟಿದೆ, ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಆಪ್ಷನ್ ಎ ಕರ್ನಾಟಕ ಕೊಟ್ಟಿರ್ತಾನೆ. ನಾವೇನು ಮಾಡ್ತೀವಿ? ಓ ನಮ್ಮ ಕಾಳಿ, ನಮ್ಮ ಕಾಳಮ್ಮ, ನಮ್ಮ ಕಾಳಿ ಅಂತೇಳಿ ಆನ್ಸರ್ ಮಾಡ್ತೀವಿ. ಬಟ್ ಕಾಳಿ ನದಿ ಕರ್ನಾಟಕ, ಮಹಾಕಾಳಿ ಉತ್ತರಾಖಂಡ ಮತ್ತು ಉತ್ತರ ಪ್ರದೇಶ ಅನ್ನುವಂಥ ರಾಜ್ಯ ಆಗ್ತದೆ. ಹಾಗಾಗಿ ಕೆಲವೊಂದು ಪದಗಳಲ್ಲಿ ಏನಾಗ್ತದ, ಆನ್ಸರ್ ಏನಾಗ್ತದ, ನೆಗೆಟಿವ್ ಬರ್ತಕ್ಕಂಥ ಸಂದರ್ಭ ಇರ್ತದೆ. ಹಾಗಾಗಿ ಓದುವಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ಓದ್ಬೇಕು ಸರ. ಓಕೆನಾ? ಸೊ ನಿನ್ನೆ ತರಗತಿಯಲ್ಲಿ ಇಷ್ಟನ್ನು ಏನು ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಸೊ ಅದೇ ರೀತಿಯಾಗಿ ಚರ್ಚೆ ಮಾಡಿ ಏನು ಮಾಡಿದ್ವಿ, ಒಂದೆರಡು ಕ್ವಶನ್ ಕೊಟ್ಟಿದ್ದೆ. ನಿಗ್ರೋ ನದಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಅಮೆಜಾನ್ ನದಿಯನ್ನು ಸೇರುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದೆ. ಸೊ ಸರಿಯಾದ ಉತ್ತರ ಮಾನೋಸ್ ಎನ್ನುವಂಥ ಒಂದು ಸ್ಥಳದಲ್ಲಿ. ಓಕೆನಾ? ಅದರ ಜೊತೆಗೆ ಮತ್ತೊಂದು ಪ್ರಶ್ನೆ ಕೊಟ್ಟಿದ್ದೆ, ಅರ್ಕಾವತಿ, ಸುವರ್ಣವತಿ, ವೃಷಭವತಿ ಈ ನದಿಗಳು ಕಾವೇರಿ ನದಿಯ ಉಪನದಿಗಳಾದರೆ ಕೃಷ್ಣಾವತಿ ಯಾವ ನದಿಯ ಉಪನದಿ ಅಂತಕ್ಕಂಥ ಪ್ರಶ್ನೆ ಕೊಟ್ಟಿದ್ದೆ. ಇದಕ್ಕೆ ಆಯ್ಕೆಗಳು ಸಹ ಕೊಟ್ಟಿದ್ದೆ ಸರ. ಆ ಆಯ್ಕೆಗಳು ಕೊಟ್ಟಿದ್ದೆ. Option A Pushpavati, option B Drishadvati, option C Sot, option D Son ಅಂತ ಕೊಟ್ಟಿದ್ದೆ. ಸೊ ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ದೃಷಾದ್ವತಿ ಎನ್ನುವಂಥದ್ದು. ಈ ದೃಷಾದ್ವತಿ ಎನ್ನುವಂಥದ್ದು ಸಹೀಬಿ ಅಥವಾ ಸಾಬಿ ನದಿಯ ಪ್ರಾಚೀನ ಕಾಲದ ಹೆಸರಾಗಿರ್ತದೆ ರೀ. ದೃಷಾದ್ವತಿ ಎನ್ನುವಂಥದ್ದು ಸಹೀಬಿ ಅಥವಾ ಸಾಬಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಾಚೀನ ಕಾಲದ ಇದು ಅದರ ಪ್ರಾಚೀನ ಹೆಸರಾಗಿತ್ತಂತ ನೋಡ್ತಾ ಹೋಗ್ತೀವಿ. ಸೊ ಇಷ್ಟೆಲ್ಲ ಏನು ಮಾಡಿದ್ವಿ ಸರ, ನಿನ್ನೆ ತರಗತಿಯಲ್ಲಿ ಚರ್ಚೆ ಮಾಡಿದ್ದೀವಿ. I hope ಇವತ್ತು ಈ ಒಂದು ಸೆಷನಲ್ಲಿ ಆಡಿಯೋ ವಿಡಿಯೋ ಎಲ್ಲನೂ ಯಾವುದೇ ರೀತಿಯಾದ ಸಮಸ್ಯೆಗಳಿಲ್ಲದೆ ಸೊ ಚೆನ್ನಾಗಿ ನೀಟಾಗಿ ಆಡಿಯೋ ವಿಸಿಬಲ್ ಇದೆ ಅಂತ ನಾನು ಭಾವಿಸ್ತೀನಿ. ಕಮೆಂಟ್ ಮಾಡಿರಿ, ಆಡಿಯೋ ಕ್ಲಿಯರ್ ಇದೆಯಲ್ವಾ? ಯಾವುದೇ ರೀತಿಯಾದ ಗೊಂದಲ ಆಗಿಲ್ಲಲ್ವಾ ಕ್ಲಾಸ್ ಕೇಳುವಾಗ? ಟೆಕ್ನಿಕಲ್ ಆಗಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಆಗಿಲ್ಲಲ್ವಾ? ಎಸ್, ಓಕೆ ಪ್ರಿಯ ವಿದ್ಯಾರ್ಥಿಗಳೇ, ಹಾಗಾದರೆ ಮತ್ತೆ ನಮ್ಮ ನಿಮ್ಮ ಭೇಟಿ ಸಾಯಂಕಾಲ 5:30ಗೆ. ಎಲ್ಲರೂ ರೆಡಿಯಾಗಿರ್ರಿ. ಶಾರ್ಪ್ 5:30ಗೆ ಪ್ರಚಲಿತ ವಿದ್ಯಮಾನಗಳ ಕ್ಲಾಸನ್ನು ತೆಗೆದುಕೊಳ್ತೀನಿ. ಸೊ ಎಲ್ರಿಗೂ thank you, ಒಳ್ಳೆಯದಾಗಲಿ, thank you.